Hi friends, good morning, welcome back to my YouTube channel NPT Kannada Vlogs. ನಾನು ಪ್ರಿಯಾ ಅಂತ ಹೇಳಿ. ಬನ್ನಿ, ನಾನು ವೀಡಿಯೋ ಕಂಟಿನ್ಯೂ ಆಗಿ ಹಾಕ್ಬೇಕಂತೇಳಿ ಎಲ್ಲ ವೀಡಿಯೋಸ್ಗಳು ಮಾಡಿ ಇಟ್ಕೊಂಡಿರ್ತೀನಿ. ಡೈಲಿ ನಿಮ್ಮ ಜೊತೆ ನನ್ನ ವೀಡಿಯೋಸ್ಗಳ್ನ ಶೇರ್ ಮಾಡ್ಬೇಕಂತ ಅಂದ್ಕೊಂಡಿರ್ತೀನಿ, ಬಟ್ ಎಡಿಟಿಂಗ್ ಮಾಡೋದೇ ಆಗೋದಿಲ್ಲ ನೋಡಿ. ಹಾಗಾಗಿ ಇವತ್ತು ಕೂಡ ನಾನು ಸ್ವಲ್ಪ ಸ್ವಲ್ಪ ಟೈಮ್ದ ವೀಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಬೇಕಂತ ಅಂದ್ಕೊಂಡು ಅಪ್ಲೋಡ್ ಮಾಡೋಣ, 2-3 ದಿನ ಆಯ್ತು ಅಂತ ಅಂದ್ಕೊಂಡು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಲೈಕು, ಶೇರ್, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಫ್ರೆಂಡ್ಸ್, ಈಗ ವೀಡಿಯೋ ಕಂಟಿನ್ಯೂ ಆಗಿ ನೋಡ್ಕೊತ ಹೋಗಿ ಅಂತ ಕೇಳ್ತೀನಿ ನೋಡಿ. ಬೆಳಗಿನ ಟಿಫನ್ ಬಂದು ನಾನು ಗುನ್ಪಂಗ್ಲ ಚಟ್ನಿ ಅಂದರೆ ಪಡ್ಡು ಚಟ್ನಿ ಮಾಡಿದ್ದೆ ನೋಡಿ. ಹಿಂದಿನ ದಿನವೇ ಅಕ್ಕಿ ಅದೆಲ್ಲ ನೆನೆ ಹಾಕ್ಬಿಟ್ಟು ಎಲ್ಲ ರುಬ್ಬಿಟ್ಕೊಂಡು ನಂತರ ಬೆಳಿಗ್ಗೆ ನನಗೆ ಅವಸರ ಆಗುತ್ತಲ್ಲ, ಬೆಳಗ್ಗೆ ಮಗಳಿಗೆ ಕ್ಯಾರಿಯರ್ ಕೂಡ ಮಾಡ್ಬೇಕು ನಾನು. ಹಾಗಾಗಿ ನೋಡ್ತಾ ಇರ್ಬೋದು, ಬಿಸಿ ಅನ್ನ ಕೂಡ ಮಾಡಿದ್ದೀನಿ ನಾನು ಆಲ್ರೆಡಿ. ಟೊಮೆಟೊ ರೈಸ್ ಕೂಡ ನಾನು ಮಾಡಿ ಇಟ್ಟಿದ್ದೀನಿ, ಯಾಕಂದರೆ ಮಗಳಿಗೆ ಬಾಕ್ಸಿಗೆ ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿ. ಬಿಸಿ ಬಿಸಿ ಹಾಕಿದರೆ ಅಷ್ಟು ಚೆನ್ನಾಗಿರಲ್ಲ, ಸ್ವಲ್ಪ ಆರಿಸ್ಬಿಟ್ಟು ಬಾಕ್ಸಿಗೆ ಪ್ಯಾಕ್ ಮಾಡಿದರೆ ಆಯ್ತಂತ ಅಂದ್ಕೊಂಡು ಈಗ ರೆಡಿ ಮಾಡಿ ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಚಟ್ನಿ ಕೂಡ ರೆಡಿ ಆಯಿತು. ಮಗಳೇನು ಚಟ್ನಿ ತಿನ್ನೋದಿಲ್ಲ, ಬಟ್ ನಮಗೇನೋ ಸ್ವಲ್ಪ ಆದರೂ ತಿನ್ನಲಿ ಅನ್ನೋ ಒಂದು ಆಸೆಕ್ಕಾಗಿ ನಾವು ಮಾಡಿರ್ತೀವಿ ನೋಡಿ. ಯಾಕಂದರೆ ಬರೇ ಪಡ್ಡಾದರೂ ತಿಂತಾಳೆ ಅವಳು, ನನಗಿಷ್ಟ ಆಗೋದಿಲ್ಲ, ಸ್ವಲ್ಪ ಚಟ್ನಿ ಜೊತೆಗೆ ತಿನ್ನಲಿ, ಇದೇ ರೂಢಿ ಆಗಿಬಿಡುತ್ತೆ ಅನ್ನೋದಕ್ಕೆ ನಾನು ಚಟ್ನಿ ಕೂಡ ರೆಡಿ ಮಾಡಿಟ್ಟಿದ್ದೀನಿ. ಟೀ ಕೂಡ ಆಯ್ತು ನೋಡಿ, ಯಾವಾಗಲೇ ಬಿಸಿನೀರು ಕುಡ್ದಿದ್ದಾಯ್ತು ನಾನು, ಟೀ ಕೂಡ ಆಯಿತು. ಹಾಗೆ ಏನು ಟೊಮೆಟೊ ಬಾತ್ ಮಾಡಿದ್ನಲ್ಲ, ಅದ್ರ ಗೊಜ್ಜು ಕೂಡ ಸ್ವಲ್ಪ ಎಕ್ಸ್ಟ್ರಾ ತೆಗೆದಿಟ್ಟಿದ್ದೆ ನೋಡಿ. ಮಧ್ಯಾಹ್ನಕ್ಕೆ ನಮಗೂ ಕೂಡ ಬರುತ್ತಾ, ಹೀಗೆ ಅನ್ನದ ಜೊತೆ ಮಿಕ್ಸ್ ಮಾಡಿದರೆ ತಣ್ಣಗಾಗಿ ಹೋಗ್ಬಿಡುತ್ತಲ್ಲ ಅಂತ ಅಂದ್ಕೊಂಡು ಹಾಗಾಗಿ ನಾನು ಈಗ ಸ್ವಲ್ಪ ಎಷ್ಟು ಬೇಕಷ್ಟು ಬಾಕ್ಸಿಗಷ್ಟೇ ಮಗಳಿಗೆ ರೆಡಿ ಮಾಡಿದ್ದೀನಿ. ಅದಾದ ನಂತರ ಹಿಟ್ಟು ಎಷ್ಟು ಬೇಕಾಗುತ್ತೋ ನಾನು ಒಂದು ಪತ್ರೆಯಲ್ಲಿ ಹಿಟ್ಟು ತೊಗೊಂಡು ಸೋಡಾ, ಉಪ್ಪು, ನಂತರ ಸಕ್ಕರೆ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಪಡ್ಡಿಗಾಯಿತು, ದೋಸೆ ಆಯಿತು ನಾನು ರೆಡಿ ಮಾಡ್ಕೊತೀನಿ ನೋಡಿ. ಅಷ್ಟು ಹಿಟ್ಟಿಗೆ ನಾನು ಎಲ್ಲ ಹಿಟ್ಟಿಗೆ ಉಪ್ಪು ಅದೆಲ್ಲ ಹಾಕಿ ಮೊದಲೇ ಮಿಕ್ಸ್ ಮಾಡಿ ಇಡೋದಿಲ್ಲ. ಎಷ್ಟು ಬೇಕಾಗುತ್ತೋ ಅವತ್ತಿಗೆ, ಅಂದರೆ ಬೆಳಗ್ಗೆ ಹೊತ್ತು ಎಷ್ಟು ಟಿಫನಿಗೆ ಬೇಕಾಗುತ್ತೆ ಅಷ್ಟಷ್ಟೇ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀನಿ, ನೋಡ್ತಾ ಇರ್ಬೋದು ನೀವು. ಇವತ್ತಿನ ದಿನದಲ್ಲಿ ಸ್ವಲ್ಪ ಗುನ್ಪಂಗ್ಲ ಪರವಾಗಿಲ್ಲ ನೋಡಿ, ಕಲರ್ಫುಲ್ಲಾಗಿ ಬಂದಿದ್ದಾವೆ. ಫಸ್ಟ್ ಟೈಮು ನಾನು ಇದೇನು ಹಂಚು ತೊಗೊಂಡಿದ್ನಲ್ಲ ಪಡ್ಡಿನ ಹಂಚು, ಅಷ್ಟು ಸರಿಯಾಗಿ ನನಗೆ ಟೇಸ್ಟ್ ಅಂತ ಅನ್ನಿಸ್ಲಿಲ್ಲ ನೋಡಿ. ಬಟ್ ಇದು ನಾನ್ ಸ್ಟಿಕ್ ಅಂತ ಹೇಳ್ತಾರೆ, ಬಟ್ ನಾನು ಎಣ್ಣೆ ಹಾಕಿನೇ ಮಾಡೋದು ನೋಡಿ. ಯಾಕಂದರೆ ಎಣ್ಣೆ ಹಾಕಲಿಲ್ಲ ಅಂದ್ರೆ ಅಷ್ಟು ಟೇಸ್ಟ್ ಆಗೋದಿಲ್ಲ, ಒಣ ಒಣ ಅಂತ ಅನ್ನಿಸ್ತುತ್ತ ನೋಡಿ. ಅಂದರೆ ಅಷ್ಟು ಟೇಸ್ಟ್ ಅಂತ ಅನ್ಸೋದಿಲ್ಲ ಎಣ್ಣೆ ಹಾಕಲಿಲ್ಲ ಅಂದರೆ. ಹಾಗಾಗಿ ನಾನು ಹಿಟ್ಟು ಹಾಕಬೇಕಾದ್ರೂ ಕೂಡ ಎಣ್ಣೆ ಹಾಕಿರ್ತೀನಿ ಆಯಿಲ್ನ. ಅದಾದ ನಂತರ ಈ ರೀತಿ ಟರ್ನ್ ಮಾಡಿದ ತಕ್ಷಣ ಕೂಡ ಸ್ವಲ್ಪ ಪಡ್ಡಿನ ಮೇಲೆಲ್ಲ ಎಣ್ಣೆ ಅದೆಲ್ಲ ಹಾಕಿಟ್ಟಿರ್ತೀನಿ ನಾನು. ನೋಡ್ತಾ ಇರ್ಬೋದು, ಮಗಳು ಕೂಡ ಆಲ್ರೆಡಿ ರೆಡಿ ಆಗ್ತಾಯಿದ್ದಾಳೆ. ನಾನು ಟಿಫನಿಗೆ ಕೂಡ ಕರೀತಾ ಇದ್ದೀನಿ ಅವಳಿಗೆ, ಯಾಕಂದರೆ ಟೈಮ್ ಆಗಿಬಿಟ್ರೆ ಬೇಗ ಹೋಗಿಬಿಡ್ತಾಳೆ ನೋಡಿ ಅವಳು. ಆಟೋದವ್ರು ಕೂಡ ನಿಲ್ಲಂಗಿಲ್ಲ, ಅವರು ಫೋನ್ ಮಾಡಿಬಿಡ್ತಾರೆ. ಹಾಗಾಗಿ ನಾನೀಗ ಪ್ಲೇಟಿಂಗ್ ಎಲ್ಲ ಮಾಡಿ ಅವಳನ್ನ ಕರೀತಾ ಇದ್ದೀನಿ, ಟಿಫನಿಗೆ ಬೇಗ ಬಾ ಅಂಥೇಳಿ. ಪ್ಲೇಟಿಂಗೋಸ್ಕರ ನಾನು ಪಡ್ಡು ಇಷ್ಟೆಲ್ಲ ಹಾಕಿಟ್ಟಿದ್ದೆ ನೋಡಿ.
ಅದೇ ರೀತಿಯಾಗಿ ಸ್ವಲ್ಪ ಜ್ಯೂಸ್ ಕೂಡ ಮಾಡಿಟ್ಟಿದ್ದೆ ಸ್ವಲ್ಪ, ಯಾಕಂದರೆ ಟಿಫನ್ನು ಸ್ವಲ್ಪನೇ ಮಾಡ್ತಾಳೆ ನೋಡಿ ಅವಳು ಬೆಳಗ್ಗೆ. ಯಾಕಂದರೆ 1:30 ತನಕ ಹಾಗೆ ಉಪವಾಸ ಇರೋದು ಬೇಡ ಅಂತ ಅಂದ್ಕೊಂಡು ಅಟ್ಲೀಸ್ಟು ಏನು ಟಿಫನ್ ಮಾಡ್ತಿರ್ಬೇಕಾದ್ರೆ ನೀರು ಕುಡಿತಾಳಲ್ಲ, ನೀರು ಬದಲಿಗಾಗಿ ನಾನು ಜ್ಯೂಸ್ ಆದರೂ ಕುಡೀಲಿ ಅಂತೇಳಿ ಡೈಲಿ ಒಂದು ರೀತಿಯಿಂದ ಯಾವುದೋ ಹಣ್ಣಿಂದ, ಸಾರಿ, ಎಲ್ಲ ಪ್ರತಿ ಒಂದು ಹಣ್ಣಿಂದ ನಾನು ಡೈಲಿ ಒಂಥರ ಜ್ಯೂಸ್ ಮಾಡಿ ಕೊಡ್ತೀನಿ. ನೋಡ್ತಾ ಇರ್ಬೋದು ನೀವು. ನಾನು ಈಗ ಇಷ್ಟೇ ನೋಡಮ್ಮ ತಿನ್ನೋದು, ಇಷ್ಟಕ್ಕೊಂದು ಹಾಕ್ಕೊಟ್ಟಿದೀಯ ನೀನು ಅಂಥೇಳಿ ಸೈಡಿಗೆ ತನಗೆ 4-5 ಪಟ್ಟು ಬೇಕು ಅಷ್ಟೇ ಎತ್ತಿಟ್ಕೊಂಡಿದ್ದಾಳೆ, ನೋಡ್ತಾ ಇರ್ಬೋದು ನೀವು. ಮಗಳು ಟಿಫನ್ ಮಾಡಿ ನಂತರ ಟೊಮೆಟೊ ಬಾತ್ ಬಾಕ್ಸಿಗೆಲ್ಲ ತೊಗೊಂಡು ಹೋದ ನಂತರ ನಾನು ಕೂಡ ಸ್ವಲ್ಪ ಫ್ರಿಜ್ಜಿನಲ್ಲಿ ಬೆಣ್ಣೆ ತೆಗೆದಿಟ್ಟಿದ್ದನ್ನು ಸ್ಟೋರ್ ಮಾಡಿಟ್ಟಿದ್ದೆ ನೋಡಿ. ಅದನ್ನು ಈಗ ಸ್ವಲ್ಪ ಎತ್ತಿಟ್ಟಿದ್ದೀನಿ, ನೋಡ್ತಾ ಇರ್ಬೋದು ನೀವು. 1 kgಯಷ್ಟು ಬೆಣ್ಣೆ ಕೂಡ ನಾನು ರೆಡಿ ಮಾಡಿಟ್ಟಿದ್ದೆ. ಅಂದರೆ ಒಂದು 15-20 ದಿನದಷ್ಟು ಕೆನೆ ಬಂದಿತ್ತು. ಹಾಗಾಗಿ ನಾನು ಮಜ್ಜಿಗೆ ಎಲ್ಲ ಮಾಡಿಬಿಟ್ಟು ಬೆಣ್ಣೆ ತೆಗೆದಿದ್ದೆ ನೋಡಿ. ಆಲ್ರೆಡಿ ನಾನು ಹಳೆ ವಿಡಿಯೋದಲ್ಲೆಲ್ಲ ಶೇರ್ ಮಾಡಿದ್ದೀನಿ, ಹಾಗಾಗಿ ಈಗೇನು ಶೇರ್ ಮಾಡಿಲ್ಲ ನೋಡಿ. ಈಗ ಬೆಣ್ಣೆ ತುಪ್ಪ ಮಾಡೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಬೇಕಂತ ಹೇಳಿ ಬೆಣ್ಣೆ ಕೂಡ ತೆಗೆದಿದ್ದನ್ನು ಹೊರಗಡೆ ಎತ್ತಿಟ್ಟಿದ್ದೀನಿ. ಯಾಕೆ ಅಂತಂದರೆ ನನಗೆ ತುಪ್ಪ ಕಾಯಿಸ್ಲಿಕ್ಕೆ ಅಷ್ಟು ಚೆನ್ನಾಗಿ ಬರೋದಿಲ್ಲ ನೋಡಿ. ಹಾಗಾಗಿ ನಮ್ಮ ಅತ್ತೆಯವ್ರಿಗೆ ಕೊಟ್ಟರೆ ಸ್ವಲ್ಪ ತುಪ್ಪ ಅದೆಲ್ಲ ಮಾಡಿಕೊಡ್ತಾರೆ. ಯಾಕಂದರೆ 1 kgಯಷ್ಟು ಬೆಣ್ಣೆ ಇದೆ ನೋಡಿ, ತುಪ್ಪ ಕೂಡ ತುಂಬ ಬರುತ್ತೆ. ನಮಗೂ ಕೂಡ ಅಷ್ಟು ಡೈಲಿ ಮಾಡೋದಕ್ಕೆ ಖರ್ಚಾಗೋದಿಲ್ಲ ಎಲ್ಲಿ ತುಪ್ಪ ಅಂತ ಅಂದ್ಕೊಂಡು ಸ್ವಲ್ಪ ಅತ್ತೆಯವರಿಗೂ ಕೊಟ್ಟರಾಯ್ತು, ನಂತರ ನಾನು ಕೂಡ ಸ್ವಲ್ಪ ಯೂಸ್ ಮಾಡಿದ್ರಾಯ್ತು ತುಪ್ಪ ಅಂತ ಅಂದ್ಕೊಂಡು ಈಗ ಅತ್ತೆಯವರಿಗಾಗಿ ನಾನು ತುಪ್ಪ ಬೆಣ್ಣೆ ತೊಗೊಂಡೋಗಿ ಕೆಳಗಡೆ ಕೊಟ್ಟು ಬಂದೆ ನೋಡಿ. ಅದಾದ ನಂತರ ಅವರು ಕೂಡ ಒಂದು 2 ತಾಸು ಬಿಟ್ಟ ನಂತರ ನನಗೆ ಫೋನ್ ಮಾಡಿದರು, ಬೆಣ್ಣೆ ಕೂಡ ಕಾಯಿಸಿದೆ ನೋಡಿ, ತುಪ್ಪ ಚೆನ್ನಾಗಿ ಬಂದಿದೆ, ಬಾ ತೊಗೊಂಡೋಗು, ಒಂದು ಬಾಕ್ಸ್ ತೊಗೊಂಡೋಗು ಅಂತ ಹೇಳಿದರು. ಬಂದು ನಾನು ಕೂಡ ತೊಗೊಂಡು ಬರ್ಲಿಕ್ಕಂತ ಕೆಳಗೆ ಬಂದೆ ನೋಡಿ. ಹಾಗೆ ಫಸ್ಟ್ ನಾವೇನು ತುಪ್ಪ ಮಾಡಿದ ತಕ್ಷಣ ಇಲ್ಲ ತುಪ್ಪ ಹೊರಗಡೆ ತಂದಿದ್ದ ತಕ್ಷಣವೇ ನಾವು ಅವತ್ತಿನ ದಿನದಲ್ಲಿ ದೇವರಿಗೆ ಸ್ವಲ್ಪ ತುಪ್ಪದ ದೀಪ ಹಚ್ಚಿಬಿಟ್ಟು ನಂತರ ಬಳಸ್ತೀವಿ ನೋಡಿ. ಅಂದರೆ ಊಟಕ್ಕಾಗಿ ಯೂಸ್ ಮಾಡ್ಕೋತೀವಿ. ಹಾಗಾಗಿ ಸ್ವಲ್ಪ ದೀಪಕ್ಕೆ ಅದೆಲ್ಲ ಹಾಕಿಬಿಟ್ಟು ನಂತರ ಸ್ವಲ್ಪನೇ ತೆಗಿ ಅಂತ ಹೇಳಿದರು ಅತ್ತೆಯವರು ಕೂಡ. ಅವ್ರಿಗೆ ತಮಗೆ ತಗೊಳ್ಳಿ, ನಾನು ತುಂಬ ಇದೆ ತುಪ್ಪ ಅಂತ ಹೇಳಿದೆ ಅವರಿಗೆ. ಇಲ್ಲ ಬೇಡ, ಸ್ವಲ್ಪನೇ ಕೊಡು ಸಾಕು, ಮನೆಯಲ್ಲಿ ಕೂಡ ತುಪ್ಪ ಇದೆ, ಈಗ ನೀನು ಈ ಟೈಮ್ ನೀನು ತೊಗೊಂಡು ಹೋಗು. ಯಾಕಂದರೆ ನಾನು ಸ್ವಲ್ಪ ಬೇಸನ್ ಉಂಡೆ ಕೂಡ ಮಾಡಬೇಕಂತ ಮಾಡಿದ್ದೆ ನೋಡಿ. ಹಾಗಾಗಿ ಅವರು ನೀನು ಬೇಸನ್ ಉಂಡೆ ಮಾಡ್ತೀನಿ ಅಂತ ಹೇಳಿದೆಲ್ಲ ತೊಗೊಂಡೋಗು ಅಂಥೇಳಿ ನನಗೆ ಸ್ವಲ್ಪ ಜಾಸ್ತಿ ಕೊಟ್ಟು ನೋಡಿ ಅವರು ತುಪ್ಪ. ತುಂಬ ಚೆನ್ನಾಗಾಗಿತ್ತು ತುಪ್ಪ ಕೂಡ. ಅಷ್ಟರಲ್ಲೇ ಹಣ್ಣು ಕೂಡ ಮಾರ್ಲಿಕ್ಕೆ ಬಂದಿತ್ತು. ಯಾವ ಹಣ್ಣು ಅಂತಂದರೆ ದಾಳಂಬ್ರೆ ಹಣ್ಣು ಅಥವಾ ಪ್ರೊಮಗ್ರೆನೇಟ್ ಹಣ್ಣು ಅಂತೇಳಿ ಹೇಳ್ತೀವಲ್ಲ. ನಾನು ಮನೆಯವರಿಗೆ ಬಜಾರದಲ್ಲಿ ಅಂದರೆ ಮಾರ್ಕೆಟ್ನಲ್ಲಿ ತೊಗೊಂಡು ಬನ್ನಿ ಅಂತ ಹೇಳಿದ್ದೆ. ಬಟ್ ಅವರು ಮರ್ತೋಗಿದ್ರಂತ ಅನಿಸುತ್ತೆ, ಮನೆ ಹತ್ರ ಮಾರ್ಲಿಕ್ಕೆ ಬಂದಿದ್ದರು. ಹಾಗಾಗಿ ನಾನು ಈಗ ಮನೆ ಹತ್ರ ಬಂದಿತ್ತಲ್ಲ ಅಂತ ಹೇಳಿಬಿಟ್ಟು ನಾನು 1 kg ಹಣ್ಣನ್ನು ತೊಗೊಂಡೆ ನೋಡಿ. ಇಲ್ಲೇ ಮಾರ್ತಾ ಕುತ್ಕೊಂಡಿದ್ದಾರೆ ನೋಡಿ. ನಾನು ತೊಗೊಂಡ ನಂತರ ಪಕ್ಕದ ಮನೆಯವರು ಕೂಡ ಕರೆದು ಅವರು ಕೂಡ ತಗೋತಾಯಿದ್ರು. ಅಷ್ಟರಲ್ಲೇ ನಾನು ಹಣ್ಣು ಕೂಡ ಯಾವ ರೀತಿ ಇದ್ದಾವೆ, ಇಲ್ಲೇ ಇದ್ದಾರಲ್ಲ ಇವರು ಕೂಡ ಮಾರೋರು ನೋಡಿಬಿಟ್ಟು ಹೇಳೋಣ ಅವ್ರಿಗೆ ಅಂಥೇಳಿ ಒಂದೆರಡು ಹಣ್ಣು ಕೂಡ ನಾನು ಹೆಚ್ಚಿಬಿಟ್ಟು ನೋಡೋಣ. ಯಾಕಂದರೆ ಕೆಂಪು ಕಲರ್, ರೆಡ್ ಕಲರ್ ಇದ್ರಷ್ಟೇ ಚೆನ್ನಾಗಿರುತ್ತೆ ನೋಡಿ, ಮಕ್ಕಳು ಕೂಡ ತಿಂತಾರೆ, ಬೆಳ್ಳಗಿದ್ರಷ್ಟು ಇಷ್ಟಪಡೋದಿಲ್ಲ. ಹಾಗಾಗಿ ನಾನು ಕೂಡ 2ರಿಂದ 3 ಹಣ್ಣು ಹೆಚ್ಚಿಬಿಟ್ಟು ಕೂಡ ನೋಡೋದೆ ತುಂಬ ಚೆನ್ನಾಗಿದ್ದು. ಮತ್ತು ನಾನು ಅವ್ರನ್ನ ಕರೆದ್ಬಿಟ್ಟು ಮತ್ತೆ ಒಂದು ಅರ್ಧ ಕೆಜಿ ಹಣ್ಣಷ್ಟು ಎಕ್ಸ್ಟ್ರಾ ತೊಗೊಂಡೆ ನೋಡಿ, ತುಂಬ ಚೆನ್ನಾಗಿದ್ದು. ಯಾಕಂದರೆ ಜ್ಯೂಸು ನಂತರ ಏನು ಮೊಸರನ್ನ ಕಲಿಸ್ತೀನಲ್ಲ ಮಗಳಿಗೆ ಬಾಕ್ಸಿಗೆ ಹಾಕೋಕೆ, ಅವಳಿಗೆ ಕೂಡ ನಾನು ಮೊಸರನ್ನದಲ್ಲಿ ಸ್ವಲ್ಪ ಈ ರೀತಿಯಾಗಿ ಫ್ರೂಟು ಹಾಕಿಬಿಟ್ಟು ಕೊಡ್ತೀನಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮಗಳಿಗೆ ಮಾತ್ರ ತುಂಬ ಇಷ್ಟ ಈ ರೀತಿಯಾಗಿ. ಹಾಗಾಗಿ ನಾನು ಕೂಡ ಸ್ವಲ್ಪ ಜ್ಯೂಸ್ ಅದೆಲ್ಲ ಮಾಡಿದ್ರಾಯಿತು ಅಂತ ಅಂದ್ಕೊಂಡು ಎಲ್ಲನೂ ಹಣ್ಣನ್ನು ಅಂದರೆ ಒಂದು ಅರ್ಧ ಕೆಜಿ ಅಷ್ಟು ಹಣ್ಣನ್ನು ನಾನೆಲ್ಲ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಈ ರೀತಿಯಾಗಿ ಬಿಡಿಸಿಟ್ಟಿದ್ದೀನಿ ನೋಡಿ. ಹಾಗೆ ಒಂದು ಬಟ್ಲದಲ್ಲಿ ಹಾಕಿಕೊಟ್ರೆ ಮಕ್ಕಳು ಕೂಡ ತಿಂತಾರೆ, ನಾವು ಕೂಡ ತಿನ್ಬೋದು. ನಂತರ ಸ್ವಲ್ಪ ಜ್ಯೂಸ್ ಕೂಡ ಮಾಡ್ಕೋಬೋದಲ್ಲ ಅಂತ ಹೇಳ್ಬಿಟ್ಟು ನಾನು ಈ ರೀತಿಯಾಗಿ ಬಿಡಿಸಿಟ್ಕೊಂಡಿದ್ದೀನಿ. ಇನ್ನು 1 ಕೆಜಿ ಕೂಡ ಇದಾವೆ ನೋಡಿ ಮನೆಯಲ್ಲಿ. ತುಂಬ ಟೇಸ್ಟಿಯಾಗಿ ತುಂಬ ಸ್ವೀಟಾಗಿದ್ದು ನೋಡಿ ಹಣ್ಣು ಬಂದು. ನನಗಂತೂ ತುಂಬ ಇಷ್ಟ ಆಯಿತು. ತುಂಬ ಚೀಪ್ ಆ್ಯಂಡ್ ಬೆಸ್ಟಾಗಿ ಕೊಟ್ಟೋದ್ರು ನೋಡಿ ಅವರು. ಏನೋ ನೋಡ್ಲಿಕ್ಕೆ ಹಣ್ಣು ಮಾತ್ರ ಸ್ವಲ್ಪ ಸಣ್ಣ ಇದ್ವು, ಬಟ್ ಪರವಾಗಿಲ್ಲ, ಮನೆ ಹತ್ರ ಬರ್ತಾವಲ್ಲ, ನಮಗೂ ಕೂಡ ಇಷ್ಟ ನೋಡಿ ಫ್ರೆಶ್ಶಾಗಿ ತೊಗೊಳ್ಳೋದಂತ ಅಂದ್ಕೊಂಡು ನಾನು 1.5 ಕೆಜಿ ಅಷ್ಟು ಪ್ರೊಮೊಗ್ರೆನೇಟ್ ಹಣ್ಣು ಕೂಡ ತೊಗೊಂಡೆ ನೋಡಿ. ಅದಾದ ನಂತರ ಜ್ಯೂಸ್ ಕೂಡ ಮಾಡಿದೆ, ತುಂಬ ಚೆನ್ನಾಗಾಗಿತ್ತು. ಮಧ್ಯಾಹ್ನ ಊಟಕ್ಕಾಗಿ ನಾನು ನೋಡ್ತಾ ಇರ್ಬೋದು ಚಪಾತಿ, ಮುದ್ದೆ ಪಲ್ಯ, ನಂತರ ಕರ್ಚಿಕಾಯಿ ಕೂಡ ಮಾಡಿದ್ದೆ ನೋಡಿ ಒಂದು ಸ್ವಲ್ಪ. ನಂತರ ಆ ಕಡೆ ಏನಂದರೆ ಕಡುಬು ಮಾಡಿದ್ದೆ ನೋಡಿ. ಮಲೆನಾಡು ಸೈಡ್ ಏನು ಕಡುಬು ಮಾಡ್ತಾರೆ, ಅಕ್ಕಿ ಕಡುಬು, ಆ ರೀತಿ ಮಾಡಿದ್ದೆ ನಾನು. ಬಟ್ ವೀಡಿಯೋ ಶೇರ್ ಮಾಡಲಿಲ್ಲ, ಯಾಕಂದರೆ ನಾನೇ ಫಸ್ಟ್ ಟೈಮ್ ಮಾಡಿರೋದು ಯೂಟ್ಯೂಬ್ ನೋಡಿಕೊಂಡು. ಬಟ್ ಅದು ಯಾವ ರೀತಿ ಬರುತ್ತೆ ಏನು ಅಂಥೇಳಿ ನಾನು ನೆಕ್ಸ್ಟ್ ಟೈಮ್ ತೋರಿಸಿದ್ರಾಯ್ತು ವೀಡಿಯೋದಲ್ಲಿ ನಿಮ್ಮ ಜೊತೆ ಅಂದ್ಕೊಂಡು ನಾವೇ ಮಾಡ್ಕೊಂಡು ತಿಂದ್ವಿ. ಬಟ್ ಸೂಪರಾಗಿತ್ತು. ಇದಕ್ಕೆ ಸ್ವಲ್ಪ ಎಳ್ಳು, ನಂತರ ಶೇಂಗಾ ಚಟ್ನಿ ಕೂಡ ಮಾಡಿದ್ದೆ ನೋಡಿ. ಸೂಪರ್ ಅಂದ್ರೆ ಸೂಪರ್ ಟೇಸ್ಟ್ ಆಗಿತ್ತು ನೋಡಿ. ಹಾಗೆ ಮಧ್ಯಾಹ್ನ ಊಟಕ್ಕೆ ಕೂಡ ನಾನು ಸ್ವಲ್ಪ ಕರ್ಚಿಕಾಯಿ ಇದು ನೋಡಿ, ಅದು ಕೂಡ ಮಾಡಿಟ್ಟೆ. ಹಾಗೆ ಮಗಳಿಗೆ ಕೂಡ ನಾನು ಏನು ಕಪ್ಪು ದ್ರಾಕ್ಷಿ ಬರ್ತಾವಲ್ಲ, ಗ್ರೀನ್ ಕಲರಲ್ಲ ಕಪ್ಪು ದ್ರಾಕ್ಷಿ, ಅದನ್ನು ನಾನು ಜ್ಯೂಸ್ ಮಾಡಿಟ್ಟಿದ್ದೆ ನೋಡಿ ನಮ್ಮ ಮನೆಯವ್ರಿಗೆ, ನನಗೆ, ಮಗಳಿಗೆ ಅಂತ ಹೇಳ್ಬಿಟ್ಟು. ಮಗಳಿಗೆ ಕುಡಿ ಅಂದರೆ ನನಗದು ಸ್ಮೆಲ್ ಸೇರೋದಿಲ್ಲಮ್ಮ, ಘಮ ಸೇರೋದಿಲ್ಲ, ಬೇಡ ಅಂತಂದ್ಲು. ಆದರೂ ಕೂಡ ಸ್ವಲ್ಪ ಆದರೂ ಕುಡಿ ಅಂತ ಹೇಳಿದ್ದೆ ನಾನು. ಅವಳು ಒಂದು ಸ್ವಲ್ಪ ಕುಡಿದು ಇಟ್ಟಿದ್ಲಂತೆ. ನಾನು ಮಲಗಿಬಿಟ್ಟಿದ್ದೆ ಮಧ್ಯಾಹ್ನ ಊಟ ಅದೆಲ್ಲ ಮುಗಿಸಿ. ನಾನು ಹೇಳೋದ್ರಾಗ ಸರ್ಪ್ರೈಸ್ ಕೊಡಬೇಕು, ಫುಲ್ಲು ಜ್ಯೂಸ್ ಎಲ್ಲ ಮುಗಿಸಿದ್ದೀನಿ ನೋಡಮ್ಮ ಅಂತೇಳಿ ಹೇಳ್ಬೇಕಂತೇಳಿ. ಪಾಪ ಎಷ್ಟು ಕಷ್ಟಪಟ್ಟು ನನ್ನ ಮಗಳು ಜ್ಯೂಸ್ ಕುಡಿತಾ ಇದ್ದಾಳೆ ನೋಡ್ತಾ ಇರ್ಬೋದು ನೀವು. ಎಷ್ಟು ಕಹಿ ಇದೆ ಅನ್ನೋರ ಥರ ಫೀಲ್ ಮಾಡ್ತಾ ಇದ್ದಾಳೆ ಅವಳು. ಬಟ್ ಏನಂದರೆ ಸ್ವಲ್ಪ ವೀಕ್ ಇದ್ದಾರೆ ಅನ್ನೋದಕ್ಕೆ ನಾನು ಎಲ್ಲ ಥರ ಜ್ಯೂಸ್ ಆಯಿತು, ಚಪಾತಿ, ಕಾಯಿ ಪಲ್ಯ, ನಂತರ ಏನಂತಾರೆ ತರಕಾರಿ, ಈ ರೀತಿಯಾಗಿ ಎಲ್ಲ ಮಾಡ್ತೀನಿ. ಬಟ್ ಇವರು ಊಟ ಮಾಡೋದು ಕಡಿಮೆನೇ ನೋಡಿ. ನೋಡ್ತಾ ಇರ್ಬೋದು ನೀವು, ಏನು ಕಪ್ಪು ದ್ರಾಕ್ಷಿ ಬರುತ್ತಲ್ಲ ಅದರದ್ದು ಜ್ಯೂಸ್ ನೋಡಿದ್ದು ಯಾವ ಪರಿ ಮಾಡ್ತಾ ಇದ್ದಾಳೆ ಅಂಥೇಳಿ. ಅದೇ ಹೇಳಿದೆ ಅವಳಿಗೆ ವೀಡಿಯೋ ಕೂಡ ಶೇರ್ ಮಾಡ್ತೀನಿ ಅಂಥೇಳಿ, ಬೇಡಮ್ಮ ಅಂತ ಹೇಳಿದ್ಲು. ಆದರೂ ಕೂಡ ಶೇರ್ ಮಾಡಿದ್ದೀನಿ ನೋಡಿ ಯಾವ ರೀತಿ ಹೇಳ್ತಾ ಇದ್ದಾಳೆ ಮಗಳಂತೇಳಿ.
पूर्णाहुतौ विनियोगः।
ವರ್ಚಸ್ಯ ಮಾನಂ ಚತುಶೃಂಗಂ ಚತುಶೃಂಗಂ ಉದ್ದೌರಯೇತತ ಚತುಶೃಂಗಂ ಉದ್ದೌರಯೇತತ.
ಫೋಟೋ ತೆಗಿತೀನಿ. ಈ ವಿಡಿಯೋ ಬಂದು ನೆಕ್ಸ್ಟ್ ಡೇ ನೋಡಿ, ಒಂದು ಗೃಹ ಪ್ರವೇಶ ಇತ್ತು. ಹಾಗಾಗಿ ನಾನು, ಮಗಳು, ನಮ್ಮ ಅತ್ತೆಯವರು, ನಮ್ಮ ಅತ್ತೆಯವ್ರ ಫ್ರೆಂಡ್ಸ್ ಎಲ್ಲ ಹೋಗಿದ್ವಿ ನೋಡಿ. ಯಾರ್ದು ಗೃಹ ಪ್ರವೇಶ ಅಂತಂದರೆ ನಮ್ಮ ಪರಿಚಯದವ್ರದ್ದು, ಅವರು ಏನು ನಾದಿನಿಯವ್ರದ್ದು ಮನೆ ಗೃಹ ಪ್ರವೇಶ ಇತ್ತು ನೋಡಿ, ಹೋಗಿದ್ವಿ ಎಲ್ಲರೂ. ಹಾಗೆ ಸ್ವಲ್ಪನೇ ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ, ಯಾಕಂದರೆ ತುಂಬ ಲೇಟ್ ಕೂಡ ಆಗಿತ್ತು. ಹಾಗಾಗಿ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಅಷ್ಟೇ ತಕ್ಕೊಂಡಿದ್ದೆ, ಇವತ್ತು ನಿಮ್ಮ ಜೊತೆ ಆ್ಯಡ್ ಮಾಡ್ತಾಯಿದ್ದೀನಿ. ಊಟಕ್ಕೆ ಅದೆಲ್ಲ ಕುತ್ಕೊಂಡಿದ್ವಿ ನೋಡಿ, ಮನೆ ಮಾತ್ರ ತುಂಬ ಚೆನ್ನಾಗಾಗಿತ್ತು. ಹಾಗೆ ಊಟಕ್ಕೆ ಕುತ್ಕೊಂಡಿದ್ವಲ್ಲ, ವೀಡಿಯೋ ಕೂಡ ಮಾಡಿಕೊಂಡೆ. ಹಾಗೆ ಒಂದು ಸ್ವಲ್ಪ ಫೋಟೋಸ್ ಅದು.
जीना है ये माना, पल भर में सदियां हैं, सदियों में जीना है ये माना। हाथ में तेरी खुशबू है, खुशबू से दिल बहला है, ये हाथों से यूं फिसला है, हो जैसे रेत जरा सी। तुझ संग बैर लगा।